Guys, welcome back to our channel Fujukaju Stories.
Pooju Kaju stories.
ಹೇಗಿದ್ರಿ ಎಲ್ಲರೂ? ನೀವೆಲ್ಲ ಖುಷಿಯಲ್ಲಿದ್ದೀರಿ ಅಂತ ಎಣಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇವೆ. ಇವತ್ತು ನಾವು ಬಂದಿದ್ದೇವೆ ಹಲ್ದಿಗೆ. ಸೊ ನಿನ್ನೆ ಸಂಗೀತ್ ಫಂಕ್ಷನ್ ಆಗಿತ್ತು.
ನಿನ್ನೆ ಸಂಗೀತ ಫಂಕ್ಷನ್, ಇವತ್ತು ಹಳದಿ ಫಂಕ್ಷನ್.
ಸೊ ಅದರ ನೆಕ್ಸ್ಟ್ ಡೇ ಇವತ್ತು ಹಲ್ದಿ. ಸೊ ಹಲ್ದಿ ಫಂಕ್ಷನಿಗೆ ಬಂದಿದ್ದೇವೆ. ಕೆಳಗೆ ಸಣ್ಣ ಸಣ್ಣ ನಮ್ಮ ಕೋಟೆಯವರದ್ದು ಶಾಸ್ತ್ರ ಎಲ್ಲ ಆಗಿ ಈಗ ಹಲ್ದಿ ಶಾಸ್ತ್ರಕ್ಕೆ ಬಂದಿದ್ದೇವೆ. ಎಂತೆಲ್ಲ ಮೊದಲು ಮಾಡಿದ್ರು ಅದೆಲ್ಲ ನಾವೀಗ ವಿಡಿಯೋದಲ್ಲಿ ಹಾಕ್ತೇವೆ. ಬಟ್ ಈಗ ಸ್ವಲ್ಪ ಗಮ್ಮತ್ ಗಮ್ಮತ್, ಸೊ ಖುಷಿ ಖುಷಿಯಾಗಿ ಮೈ ತುಂಬ ಹಲ್ದಿ ಹಚ್ಚಿ, ಯಾರು ಹಚ್ಚಬಾರ್ದಂತ ಹೇಳಿದ್ದಾರೆ,
ಮೈ ತುಂಬ ಹಳದಿ ಹಚ್ಚಿ, ಮೈ ತುಂಬ ಬೊಟ್ಟು ಬೊಟ್ಟು ಹಚ್ಚಬೇಕಂತ ಫಸ್ಟೇ ಇದುಂಟಾಯ್ತಾ, ರೂಲ್ಸ್ ಉಂಟು, ಬೊಟ್ಟು ಬೊಟ್ಟು ಮಾತ್ರ ಹಚ್ಚಬೇಕು.
ಬೊಟ್ಟು ಬೊಟ್ಟು ಹಚ್ಚಬೇಕು, ಮತ್ತೆ ಒಬ್ರಿಗೊಬ್ರು ಹಚ್ಕೊಳ್ಬಾರ್ದು. ಸೊ ನೋಡುವ ಎಂತೆಲ್ಲ ಆಗ್ತದೆ. ಬನ್ನಿ ನಮ್ ಜೊತೆಗೆ ಹಲ್ದಿಗೆ ಹೋಗೋಣ.
ಇಲ್ಲಿದ್ದಾರೆ ನಮ್ಮ ಫ್ಯಾಮಿಲಿ.
ಇಲ್ಲಿಗ ಅರ್ಧ ಜನ ಇಲ್ಲಿ ಬಂದು ನಿಂತ್ಕೊಂಡು ಕಾಯ್ತಾ ಇದ್ದಾರೆ ಮದುಮಗಳಿಗೆ.
ಕತ್ತಲೆಯಲ್ಲಿ ಯಾರು ಕಾಣುದಿಲ್ಲ, ಈ ಹುಡುಗಿ ಒಬ್ಬಳು ಕಾಣ್ತಿದ್ದಾಳೆ ಇಲ್ಲಿ.
ಇನ್ನೀಗ ಅರ್ಧ ಜನ ಬರ್ತಿದ್ದಾರೆ. ಇಲ್ಲಿಗ ಇಲ್ಲಿಗ ನಂದು ಹೊಸ ಸಬ್ಸ್ಕ್ರೈಬರ್, ಇವತ್ತು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬರ್. ಚಾನೆಲ್ ನೋಡ್ದ್ಯಾ?
ಓ, ಇದು ಹೊಸ ಸಬ್ಸ್ಕ್ರೈಬರ್,
ಆ ನೋಡ್ಲಿಲ್ವಾ?
ಇನ್ನು ನೋಡ್ಬೇಕಷ್ಟೇ. ಇನ್ನು ಪಾಪ ಸಬ್ಸ್ಕ್ರೈಬ್ ಆಗಿ ನೋಡ್ಬೇಕಷ್ಟೇ.
ಕೇಳ್ತಾ ಇದ್ದಾಳಂತೆ ನೋಡಿ, ಎಂತ ಡೆಡಿಕೇಶನ್. ಕಿವಿಯಲ್ಲಿ ಹಾಕಿ ಕೇಳ್ತಾ ಇದ್ದಾಳೆ.
ಏ, ಕೇಳ್ತಿದ್ದಾಳ ಎಂತ ಕೇಳ್ತಿ?
ಈಗ ಹೇಗೆ ಅನಿಸ್ತದೆ? ಮತ್ತೆ ಬ್ಲಾಗಲ್ಲಿ ಸಹ ಬರ್ತಾಳವಳು.
ಹೌದಾ, ಭಯಂಕರ
ಆಯ್ತಲ್ಲ, ಈಗ ನೋಡುವ ಬನ್ನಿ ನಮ್ ಜೊತೆ ಎಂತೆಲ್ಲ ಆಗ್ತದೆ ಹಳದಿ ಫಂಕ್ಷನಿಗೆ.
ಸೂಪರ್. ನಮ್ಮ ಕೋಟೆಯವರ ಹಳದಿ ಫಂಕ್ಷನ್. ಯಾವುದೇ ಕಾರ್ಯ ಶುರು ಮಾಡುವ ಮೊದಲು ಫಸ್ಟ್ ದೇವರಿಗೆ ನಮಸ್ಕಾರ ಮಾಡಬೇಕಲ್ಲ, ಸೊ ಅದೀಗ ಮಾಡ್ತಿರುವಂಥದ್ದು. ಎಲ್ಲರೂ ಇಡೀ ಫ್ಯಾಮಿಲಿ ದೇವರಿಗೆ ಕೈ ಮುಗ್ದು ಹಿರಿಯರ ಆಶೀರ್ವಾದ ತೆಗೆದು ಈಗ ಮುಂದಿನ ಕಾರ್ಯಕ್ರಮ ಶುರು ಮಾಡುವಂಥದ್ದು. ಇದು ಹುಡುಗಿಯ ತಂಗಿ, ಇದು ಕಳಸ ಹಿಡ್ಕೊಂಡು ಹೋಗುದು, ಎದುರಲ್ಲಿ ಕಳಸ, ಅದಕ್ಕಿಂತ ಎದುರು ದೀಪ. ಸೊ ಈಗ ತುಳಸಿ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಶಾಸ್ತ್ರ ಉಂಟು, ನೋಡುವ ಎಂತೆಲ್ಲ ಉಂಟಂತ ಶಾಸ್ತ್ರ.
ಇದೀಗ ಮಾಡ್ತಾ ಇರೋದು ಉದ್ದಿನ ಮುಹೂರ್ತ. ಹುಡುಗಿಯನ್ನು ಕೂರಿಸಿ ಇನ್ನೀಗ ಉದ್ದಾರಿಲಿಕ್ಕೆ ಉಂಟು. ಇದೀಗ ಉಂಟಲ್ಲ ಚಪ್ರ ಮುಹೂರ್ತ ಅಂತ. ಇಲ್ಲಿ ಚಪ್ರದ ಕಂಬ ಇರ್ತದಲ್ಲ, ಸೊ ಅದಕ್ಕೆ ಪೂಜೆ ಎಲ್ಲ ಮಾಡಿ ಕಾಯೆಲ್ಲ ಒಡೆದು ಆರತಿ ಎತ್ತುದು. ಮತ್ತೆ ಇದು ಯಾಕೆ ಮಾಡ್ತಾರೆ ಹೇಳಿದರೆ ಕಾರ್ಯ ಸುಸೂತ್ರವಾಗಿ ಆಗಲಿ ಅಂತ ಒಂದು ಪೂಜೆ ಮಾಡುದು.
ಈಗ
ಹಾ, ಹೌದೌದು.
ಈಗ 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 ಜಾನದ ಅಕ್ಕ ಇದ್ದಾರೆ. ನೀವೀಗ ತಮ್ಮ, ಹೌದು, ತಮ್ಮನನ್ನು ನೋಡಿ, ಹೌದು, ಈಗ ಈಗ ತಮ್ಮನನ್ನು ನೋಡಿ ಎರಡು ವರ್ಷ ಆಯ್ತು, ತಂಗಿಯನ್ನು ಸಹ ನೋಡಿ ಹೇಗ ಅನಿಸ್ತಾ ಉಂಟು?
ಕಾಲಲ್ಲಿ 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 ಇದ್ದಾರೆ ಅವರು.
ತಮ್ಮ ಬಂದು ಮಾತಾಡ್ಸಿದ್ನ ಇಲ್ವಾ?
ಮಾತಾಡಿಸಿ
ಇಲ್ಲ ಇಲ್ಲ, ಮಾತಾಡ್ಸ್ಲಿಲ್ಲ.
ಇವರು ಇವರು ಪ್ರೆಗ್ನೆಂಟ್ ಆಯ್ತಾ, ಗೊತ್ತಾಗುದಿಲ್ಲ.
ಎಂತ ಅದೆಲ್ಲ?
ವೀಕ್ಷಕರ ಕೈ ಬಿಡೆ.
ಈಗ ಅಕ್ಕನಿಗೆ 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 ನಾಚಿಕೆ ಇದೆ, ತೆಗಿದಿಲ್ಲ ತೆಗಿಯುದಿಲ್ಲ.
ಎದುರು ಎದುರ್ತ, ಇನ್ನೂ ಎದುರ್ತ, ಕ್ಲೋಸ್ ತಾ ಕ್ಲೋಸ್. ಹಾ ಹಾಗೆ ಈಗ ಕ್ವಶನ್ ಕೇಳಬೇಕು ನೀನು.
ಪಾಪವ
ನಾಚಿಕೆ ಪಾಪ ನಾಚ. ಎಂತ ಕ್ವಶನ್ ಕೇಳುದು ಗೊತ್ತಿಲ್ಲ ಮಾರ್ರೆ.
ಹೇಳೀಗ ನಾನು ಹೇಳುದು ಹೇಗಿದ್ದೀರಿ ಈಗ?
ಆಯ್ತಾ ಕ್ಲೋಸ್ ತಾ ನೀ ಎಂತ ನೀವೆಷ್ಟು?
ಎಷ್ಟು ಟೈಮ್?
ಹಾ ನಾವಿಬ್ರು ಯೆಲ್ಲೋ ಕಲರ್ ಡ್ರೆಸ್ ಹಾಕಿ ಬಂದೇವೆ ಇವತ್ತು. ಹಳದಿ ಅಲ್ಲ, ಹಾಗೆ ಯೆಲ್ಲೋ ಕಲರ್ ಡ್ರೆಸ್ ಹಾಕಿ ಬಂದಿದ್ದೇವೆ. ಹಾ ನೀನ್ ಸಹ ಮಾರ್ರೆ ಹಾಗೆ. ಮತ್ತೆ ಇದು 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 ಇವಳ ಇವರದ್ದು ಮಗಳು,
ಎಲ್ಲರೂ ಸಹ ಇವತ್ತು ಹಲ್ದಿ ಫಂಕ್ಷನ್ ಗೈಸ್. ಹಲ್ದಿ ಫಂಕ್ಷನಿಗೆ ಯೆಲ್ಲೋ ಕಲರ್ ಡ್ರೆಸ್ ಹಾಕದೆ ಯಾವ ಕಲರ್ ಡ್ರೆಸ್ ಹಾಕ್ತಾರೆ ಕಮೆಂಟ್ ಅಲ್ಲಿ ಹೇಳಿ.
ಇದು ಇವರ ಮಗಳು, ಟ್ಯಾಲೆಂಟೆಡ್ ಮಗಳು, dancer.
Multi talented.
Dancer dancer ಅಲ್ಲಿ ಈಗ ರೀಲ್ಸ್ ಎಲ್ಲ ಮಾಡುದಿಲ್ಲ ಇವಳು ಸಹ ಇಲ್ಲ.
ರೀಲ್ಸ್ ಎಲ್ಲ ಮಾಡ್ತಾರೆ ಈಗ. ರೀಲ್ಸ್ ಅಮ್ಮ ಬೈತಾರೆ, ರೀಲ್ಸ್ ಮಾಡುದಿಲ್ಲ.
ಅಮ್ಮನ ನೋಡಿ ಇವಳು ಸಹ ನಾಚ್ತಿದ್ದಾಳೆ ಪಾಪ. ಇದು ನನ್ನ ಫ್ಯಾಮಿಲಿ.
ಅಲ್ಲಿ ಇನ್ನೊಂದು ಅಕ್ಕ ಇನ್ನೊಂದು ಅಕ್ಕ ಇಲ್ಲಿದ್ದಾರೆ ಹಿಂದೆ.
ಎಲ್ಲಿದ್ದಾರೆ? ಹಾ ಅಲ್ಲಿದ್ದಾರೆ.
ಆ
ನಾನು ಅಲ್ಲಿ ಹಿಂದೆ ಕ್ಯಾಮ್ರಾ ಅಲ್ಲಿ
ಬ್ಯಾಕ್ ಕ್ಯಾಮರಾದಲ್ಲಿ ಇನ್ನೊಂದು ಅಕ್ಕ ಇದ್ದಾರೆ.
ಇನ್ನೊಂದು ಅಲ್ಲಿ ಇನ್ನು
ಇನ್ನೊಂದು ಇನ್ನೊಂದು ಅಕ್ಕ ಇಲ್ಲಿದ್ದಾರೆ. ಇನ್ನು ಸುಮಾರು ಅಕ್ಕ ಬರ್ಲಿಕ್ಕಿದ್ದಾರೆ, ಅವರೆಲ್ಲ ಆಚೆ ಈಚೆ ಎಲ್ಲ ಇದ್ದಾರೆ.
ಸುಮಾರು ಅಕ್ಕ ಅಣ್ಣ ತಮ್ಮ ಎಲ್ಲ ಬರ್ ನನ್ನ ಮಾವನದ್ದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಅವಳ ಅವಳು ರೀಲ್ಸ್ ಬಗ್ಗೆ ಹೇಳ್ತಿದ್ದಾಳೆ, ಇವರು ಮಾವನ.
ಏ ಹೇಳಿ ಹೇಳಿ ಹಾ ಹೇಳಿ ಹೇಳಿ.
ನಮ್ದು ನಮ್ದು ಪ್ರಮೋಷನ್ ಮಾಡ್ಕೊಳ್ಳು.
ಈಗ ಇವಳು ಹೇಳ್ತಾಳ.
ಹಾ, ಹೇಳಿ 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 ಮಾನ್ವಿ, ಹೇಳು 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 ಹೇಳು.
ಗೈಸ್ ನಿಮ್ಗೆಲ್ಲ ಒಂದು ರಿಕ್ವೆಸ್ಟ್ ಉಂಟು, ರಿಕ್ವೆಸ್ಟ್ ಉಂಟು. ಆ ಚಿಂಟು ಏನೋ ಹೇಳ್ತಾಳೆ, ಇವಳ ಹೆಸರು ಚಿಂಟು.
ಹಾ ಅಲ್ಲ ಮಾನ್ವಿ ಮಾನ್ವಿ
ಆ ಚಿಂಟು ಹೇಳು, ಕರೆಯು ಚಿಂಟು. ಆ ಚಿಂಟು ಹೇಳು. ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾ ಹೇಳು ಹೇಳು ಹೇಳಿ ಹೇಳು ಹೇಳು.
ಹೇಳಿ ಹೇಳಿ ಬೇಗ ಬೇಗ.
ಹಾ ವಿಡಿಯೋ ಬೇಕು.
ಅದನ್ನೊಂದು
ಹಾ ಹಾ
ಇವರು ಚಾನಲ್ ಲೈಕ್ ಮಾಡ್ಕೊಂಡು ಸಪೋರ್ಟ್ ಕೊಡಬೇಕು.
ಸಪೋರ್ಟ್ ಕೊಡ್ಬೇಕು, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಸಬ್ಸ್ಕ್ರೈಬ್.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಹಾ ಹಾ ನೀ ಹೇಳು.
ಅದು ಕರೆಕ್ಟ್ ಹೇಳು.
ನೀವೇ.
ಹಾ ನೀ ಹೇಳು. ಬಾರಿ ಮಗಳಿಗೆ ಹೇಳ್ತೀಯಾ? ಬೇಗ ಬೇಗ, ನಾಚ್ಲಿಕ್ಕಿಲ್ಲ. ಹಾ ಹಾ ನೀ ಹೇಳು, ಇಲ್ಲಿ ಬಾರಿ. ಇವ್ಳು ಇವ್ರದ್ದು ಬೆಸ್ಟ್ ಹೇಳ್ತಾಳೆ ನೋಡಿ. ನಮ್ಮ ನಮ್ಮ ಚಾನಲ್ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.
ಏನಂತ ಪಂಕಜ?
ಅಲ್ಲ FujuKaju Stories ಈ ಚಾನಲ್ ಹೆಸರೇ ಗೊತ್ತಿಲ್ಲ, ಪಂಕಜ ಹಣೆ ಬರ ಒಂದು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾವುದು? FujuKaju Stories, Fujukaju Stories.
ಆ Poojitha stories. ಪೂಜಿಕಾ ನಾನು ಅದು ನೋಡ್ಲಿಲ್ಲ.
And ಇದು ಇದು ನನ್ನ ಅಕ್ಕ ನೋಡಿ, ಯಾವ ಸ್ಟೋರೀಸ್ ಅಂತ ಗೊತ್ತಿಲ್ಲ ಅಂತ.
ಯಾವ ಸ್ಟೋರೀಸ್ ಅಂತ ಗೊತ್ತಿಲ್ಲ, ಯಾವತ್ತೂ ಸಹ ಗೊತ್ತಾಗ್ಬಾರ್ದು.
ಹಾ, FujuKaju Stories
ಗೊತ್ತಿಲ್ಲದೆ ನಾವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ.
ಆ ಚಾನೆಲ್ ಹೆಸರು ಗೊತ್ತಿಲ್ಲದೆ ಸಪೋರ್ಟ್ ಮಾಡ್ತಿದ್ದಾರೆ.
ಆ, ಹೌದು, ಅದು ಗ್ರೇಟ್ ಅಲ್ವಾ?
ಆ, ಮತ್ತೆ ಹೌದು, ಆನೆ ಬಲ ಬಂದಾಗೆ ನಮ್ಗೆ.
ಮತ್ತೆ ಗ್ರೇಟ್ ಅದು. ಆ,
ಹಾ ಹಾ ಈಗ ಹೇಳಿ ಎಂತ ಕೆನಡಾಯಿಂದ?
ಕೆನಡಾದಿಂದ ಬಂದಿದ್ದಾನೆ, ಆದ್ರೆ
ಹಾ
ಚಾಕ್ಲೇಟ್
ಒಂದು ಚಾಕ್ಲೇಟ್ ತರ್ಲಿಲ್ಲ. ನಾನು ಕೇಳಿ ತಕೊಳ್ಳುವಷ್ಟು ಪರಿಸ್ಥಿತಿ ಬಂತು ನಮ್ಮದು.
ಹಾ ನೆಂಪು ನೆನಪಾಗ್ಲಿಲ್ಲ, ಫ್ರಿಜ್ ಅಲ್ಲಿ ಇತ್ತು, ನಾಳೆ ಮದುವೆಗೆ ತಂದು ಕೊಡ್ತೇನೆ.
ಮದುವೆಗೆ ನಾನೊಬ್ಳೆ ಬರುದಾ?
ಹಾ ಅದು ಪರವಾಗಿಲ್ಲ, ಎಲ್ರಿಗೂ ಕೊಡು, ಒಂದೊಂದು ಕೊಡ್ಲಿದೆ ಅಂತ ಅಲ್ಲ.
ತುಂಬಾ ಜನ ಇದ್ದಾರೆ.
ಓಕೆ ಅಲ್ಲ.
ಅದ್ರೊಂದು ತಮ್ಮ ತಮ್ಮ ಒಂದು ಚಾನಲ್
ಹಾ ಇದು ಇದು ನನ್ನದು ಇನ್ನೊಂದು ಅಕ್ಕ ಕವಿತಾ ಪಟೇಲ್. ಬಾರಿ ಚಂದ ಕಾಣ್ತಿದ್ದಾರೆ ಮಾರ್ರೆ, ಭಯಂಕರ ಮಾರ್ರೆ.
ವೈಫ್ ಆಫ್
ಅವ್ರು ಚಂದನೇ ಅಲ್ಲ.
ಮತ್ತೆ ವಾಯ್ಸ್ ಇಲ್ಲ ಗೈಸ್, ವಾಯ್ಸ್ ಹೋಗಿದೆ, ಆದ್ರೂ ಒಂದು ಹಾಯ್ ಹೇಳಿ ವೀಕ್ಷಕರಿಗೆ.
ಹಾಯ್.
ಹಾ ಇದ ಈ ಅಕ್ಕ ಆಗ್ಬೋದು, ಇವರಿಬ್ರಿಗಿಂತ ಇವ್ರು ಆಗ್ಬೋದು ಆಯ್ತಾ, ಅಟ್ಲೀಸ್ಟ್ ಹಾಯ್ ಹೇಳಿದ್ದು.
ಹೇಳ.
ನಮ್ಮ ಮರ್ಯಾದೆ ತೆಗಿಲಿಕ್ಕೆ ನಾಚಿದಂತ ಇಷ್ಟು ಮಾತಾಡ್ತಾ ಇದ್ದಾರೆ.
ಇದು ಎರಡು ನಾಚಿಕೊಂಡ ಹೇಳಿ. ಹಾ ಇದು ಪರವಾಗಿಲ್ಲ, ಬಂತಲ್ಲ ಸಾಕು. ಆ ಇದು ನನ್ನ ಅಣ್ಣ ಮಹೇಶ್ ಪಟೇಲ್. ಇದೆಲ್ಲ ಪಟೇಲ್ರ ಕುಟುಂಬ. ಹಾ, ಇದೆಂತ ಮಾಡುದು?
ಇದು ಚಂದ ಮಾಡುದು, ಆಸ್ಥೆಟಿಕ್ ಮಾಡುದು. ಇದು ಆಕ್ಚುಲಿ ಖಾಲಿ ಒಂದು ಮರದ ಪೀಸಿಗೆ ಮರದ ಪೀಸ್.
ಭಾವನ ಫೋಕಸ್ ಮಾಡು. ನೋಡ ನೋಡ ಮುಖ ನೋಡ. ಬೇಡ, ಹಿಡಿಬೇಡಿ ಹಿಡಿಬೇಡಿ, ಅದು ಹುಡುಗರೇ ಹಿಡಿಬೇಕು, ಹುಡುಗರೇ ಹಿಡಿಬೇಕು ಅದು. ಇವರು ಓಡ್ದಿಲ್ಲಿಗೆ ಮಾರೆ. ಹಾ ಏನದು ಹೇಳು?
ಏನು
ಅದು ಗೊತ್ತುಂಟು, ಶಾಸ್ತ್ರ ಅಂತ ಕೇಳಿದ್ದು.
ಮಾತ್ರ ಇದಕ್ಕೆ ಮಾತ್ರ ಎಂತ ಇಲ್ಲ ಆಯ್ತಾ?
ಅರ್ಶಿನ ಶಾಸ್ತ್ರ ಅಂತೆ.
ಇಲ್ಲ, ಅದು ಅವರು ನೂರು
ಅಲ್ಲಪ್ಪ, ಇದೆಂತ ಶಾಸ್ತ್ರ ಹೇಳಿ, ಶಾಸ್ತ್ರ
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಮಧ್ಯೆ ಅಲ್ಲ ಇಲ್ಲಿ.
ಅಲ್ಲ
ಹಾ ಅವ್ರದ್ದು ಕೆಮ್ಮು ಕೆಮ್ಮದಿದ್ದಾರೆ, ವಿಡಿಯೋ ಬಂದುಕೊಂಡೆ, ಕ್ಯಾಮರಾ ಬಂದುಕೊಂಡೆ.
ಅವಳ ಕೆಮ್ಮು.
ಹಾ ಈಗ ಹೇಳಿ ಶಾಸ್ತ್ರ.
ಇದು ಎಂತ ಶಾಸ್ತ್ರ?
ಆ ಇದ್ರಲ್ಲಿ ಅರಿಶಿನ ಎಣ್ಣೆ ಮಾಡುದು.
ಹಾ ಓ ಇದು ಅರ್ಶಿನ ಮುಟ್ಟಿಸ್ಲಿಕ್ಕ ಮೈಗೆ, ಇದು ಗೊತ್ತಿಲ್ಲ ಆಯ್ತಾ?
ಕರೆಕ್ಟ್ ಕರೆಕ್ಟ್.
ಶಾ ನಾ ಅಂತ ಕೇಳಿ ಆಗಲ್ಲ ಇದು.
ಅಲ್ಲ, ಹೇಳ್ ಹೇಳ್ಬೇಕು. ಇದು ಇದು ಎಂತ ಮಾವಿನ ಎಲೆ. ಹಾ, ಮರದ ಕೋಲಿಗೆ ಮಾವಿನ ಎಲೆಯನ್ನು ಹಾಕ್ಬೇಕು.
ಹಾ
ಅದು ನಮ್ಮ ಅದು ಅಮ್ಮನ ಹತ್ರ ಕೇಳ್ಬೇಕು.
ಅದು ಯಾಕೆ ಮಾವಿನ ಎಲೆ ಹಾಕುದು? ತೆಂಗಿನ ಮರದ ಎಲೆ ಹಾಕ್ಬೋದಲ್ಲ, ತೆಂಗಿನ ಮರದ ಹಾಕ್ಬೋದಲ್ಲ.
ಅಲ್ಲ ಇಲ್ಲ, ಎಲ್ಲ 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 ಶುಭ ಕಾರ್ಯಗಳಿಗೆ ತೆಂಗಿನೆಣ್ಣೆ ಮತ್ತೆ ಸಾರಿ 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 ಮಾವಿನ ಎಲೆ ಮತ್ತೆ ಇದು
अबे जल्दी बोल, कल सुबह पनवेल निकलना।
ಅಲ್ಲ, ತೆಂಗಿನ ಎಲೆ ಅಲ್ಲ, ಹಲಸಿನ ಎಲೆ. ಇದು ಶಾಸ್ತ್ರ.
ಇದು ಯಾಕೆ ವಿಷಯ?
ಯಾಕೆ ಪೂರ್ವಜರು ಮಾಡಿರುದು ಅಷ್ಟೆಲ್ಲ ಗೊತ್ತಿಲ್ಲ.
ಪೂರ್ವಜರ ಹತ್ರ ಕೇಳಿ ಬಾ ಹಾಗಾದ್ರೆ ಹೋಗಿ.
ಅವರು ಮೇಲೆ ಹೋಗಿದ್ದಾರೆ,
ಗೈಸ್ ಶಾಸ್ತ್ರ ಯಾಕೆ ಹೇಳಿ ಗೊತ್ತಿಲ್ಲ.
ಕೇಳು, ಹೋಗ್ಬೋದು, ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅದೇ.
ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಗಾದ್ರೆ ಗೈಸ್ ಯಾರಿಗಾದ್ರೂ ಗೊತ್ತಿದ್ರೆ ಮಾವಿನ ಎಲೆ ಯಾಕೆ ಯೂಸ್ ಮಾಡುದು ಎಲ್ಲ ಒಳ್ಳೆ ಕಾರ್ಯದಲ್ಲ ಅಂತ ಹೇಳಿದ್ರೆ ಕಮೆಂಟ್ ಅಲ್ಲಿ ಹೇಳಿ.
ನಂಗಂತೂ ಗೊತ್ತಿಲ್ಲ, ಪ್ಲೀಸ್.
ಇದು ನಮ್ಮ ವಂದನಕ್ಕ, the one and only, ನಾಚುತ್ತಿದ್ದಾರೆ. ಸ್ವಲ್ಪ ಹೊತ್ತು, ಒಂದು ಎರಡು ನಿಮಿಷ. ಮತ್ತೆ ಈಗ ಇವರು ಫಸ್ಟಿಗೆ ಇವ್ರು ಸಹ ತುಂಬಾ ನಾಚ್ತಿದ್ರು, ಈಗ ನೋಡಿ ಈಗ ಬರ್ತಾರೆ.
ಮತ್ತೆ ಸರಿ ಆಗ್ತಾ ಇದೆ. ಹೌದು,
ಎರಡು ನಿಮಿಷ ನಾಚಿ ಮತ್ತೆ ಸರಿ ಆಗ್ತಾರೆ. ಅದೇ ಆ ಸಂಬಂಧದಲ್ಲಿ ನಂಗೆ ಅತ್ತಿಗೆ, ನನ್ನ ಅಣ್ಣನ ಹೆಂಡತಿ, ಇವರಿಗೆ ಅಕ್ಕ.
ನನ್ಗೆ ನನ್ಗೆ ಅಕ್ಕ, ಇವರಿಗೆ ಅತ್ತಿಗೆ
ನಂಗೆ ಅತ್ತಿಗೆ, ಬಟ್ ಕರೆಯುವುದು ವಂದನಕ್ಕ. ಹಾಗೆ ಹೀಗೆ ಮಾಡಿ ಥಮ್ಸ್ ಅಪ್.
ಅಷ್ಟೇ. ನೆಕ್ಸ್ಟ್ ನೆಕ್ಸ್ಟ್ ಎಂತ ಮಾಡ್ತಾರೆ ಬನ್ನಿ ಹೋಗಿ ನೋಡುವ.
ಹಾ ನೆಕ್ಸ್ಟ್ ಅರ್ಶಿನ ಶಾಸ್ತ್ರ ಮಾಡು.
ಎಂತೆಲ್ಲ ಶಾಸ್ತ್ರ ಉಂಟು.
ನೀವು ಹಾ ಹೇಳ್ಬೇಕೀಗ.
ಪಾವನ ಪಟೇಲ್, ಎರಡು ಮೂರು ಪಟೇಲ್ ಆಯ್ತು.
ಇದು ನನ್ನ ಇದು ಇದು ನನ್ನ ಅತ್ತಿಗೆ, ಅಂದ್ರೆ ಜಾನುದು ಇನ್ನೊಂದು ಅಕ್ಕ, ದೊಡ್ಡಪ್ಪನ ಮಗಳು, ಚಿಕ್ಕಪ್ಪನ ಮಗಳು.
ದೊಡ್ಡಪ್ಪಲ ಚಿಕ್ಕಪ್ಪ, ಚಿಕ್ಕಪ್ಪನ ಮಗಳು ನನ್ನ ಅಕ್ಕ. ಅದು ಆಚೆದು ಅಕ್ಕನ ಮಗಳು, ಅಕ್ಕನ ಮಗಳು
ಇಲ್ಲಿ ಅಕ್ಕನ ಮಗಳು, ಇಲ್ಲಿ ತಾಯಿ, ಇದು ತಾಯಿ.
ಚಿಕ್ಕಮ್ಮ,
ಇವರು ನಮ್ಮ ನನ್ನ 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 ಮುದ್ದಿನ ಅತ್ತೆ.
ಬಿಗ್ ಬಾಸ್ ಅಧ್ಯಕ್ಷ, ಅಧ್ಯಕ್ಷೆ.
ಇದು
ಚಿಟ್ಟ ಪಾಂಡಂಡಂ.
ಎಂತವಾ ಇಲ್ಲಿ ಬಾರ
ಅವ ಅದೇ ಹೇಳಿದ ಚೀಂಟ ಪಕ್ ತಮ್ ತಮ್ಮ.
ಬಾರ ಬಾರ. ಈಗ ನಿನ್ನೆ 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 ಅಪ್ಪು ಬಂದಿದ್ದ, ಈಗ ಇವತ್ತೀಗ ಬರುದಿಲ್ಲ ಅವ.
ಎಂತ ಹೇಳಿದ ನೀನು? ಎಂತ ಹೇಳಿದ? ಎಂತ ಹೇಳಿದ?
ಇಲ್ಲಿ ಬರ,
ಎಂತ ಹೇಳಿದ ನೀನು? ಎಂತ ಹೇಳಿದ?
ಈ ಹತ್ರ ಬಂದು ಹೇಳಕ ಕಾಣುದಿಲ್ವಾ?
ಹತ್ರ ಬಂದೇಡ ಇಲ್ಲಿ.
ಇಲ್ಲಿ ಬರ. ಇಲ್ಲ, ನಂದು ಮೆಮೊರಿ ಖಾಲಿ ಆಗ್ತದೆ. ಆಯ್ತು, ನಮ್ಮ ಮಧುವರ್ತಿ ಬಂದ್ಲು. ಹಾಯ್ ಮಾಡ, ಹಾಯ್ ಮಾಡ. ಹೀಗೆ ಹಳದಿಮಯವಾಗಿಸುವ ಸಂದರ್ಭ.
ಮೂರು ಸಲ ಮುಟ್ಟಿಸಿದಂತೆ ಕೈ ಅಲ್ಲ ಕಾಲು, ಕೈ ಮತ್ತೆ ಶೋಲ್ಡರ್.
ತಲೆ.
ಗೈಸ್, ನಿಮ್ಮದ್ರಲ್ಲೂ ಹಳದಿ ಶಾಸ್ತ್ರ ಸೇಮ್ ಅಥವಾ ಡಿಫ್ರೆಂಟ್ ಕಮೆಂಟಲ್ಲಿ ಹೇಳಿ.
ಹೌದು, ನಮ್ದ್ರಲ್ಲಿ ಫಸ್ಟ್ ಹುಡುಗಿ ಅಮ್ಮ ಮಾಡ್ಲಿಕ್ಕೆ, ಮತ್ತೆ ಹಿರಿಯವರಿಂದ ಸ್ಟಾರ್ಟ್.
ಹೌದು, ಮತ್ತೆ ಕೆಳಗಿನ ಮೇಲೆ ತನಕ ಹಳದಿ ಮುಟ್ಟಿಸ್ಲಿಕ್ಕೆ.
ಹೌದು
ಸೊ ನಿಮ್ಮದ್ರಲ್ಲೂ ಇದೇ ಥರ ಇದೆಯಾ ಅಥವಾ ಯಾವ ಥರ ಶಾಸ್ತ್ರ ಅಂತ ಹೇಳಿ.
ಹೌದು, ಕಾಮೆಂಟ್ಸ್ ಅಲ್ಲಿ ಹೇಳಿ.
ರೈಟ್. ಹುಡುಗಿಯ ಅಪ್ಪ ಹಳದಿ ಶಾಸ್ತ್ರ ಮಾಡ್ತಿದ್ದಾರೆ. ಇಲ್ಲ.
ಆಗ ನಾವೆಲ್ಲ ಕೆಳಗಿಂದ ಮೇಲೆ ಮಾಡಿದೆವಲ್ಲ, ಈಗ ಸ್ವಲ್ಪ ಜನ ಲಾಸ್ಟಿಗೆ ಹಿರಿಯವರು ಮಾತ್ರ ಮೇಲಿಂದ ಕೆಳಗೆ ಮಾಡುದು. ಇದು ನಮ್ಮ ಹಳದಿ ಶಾಸ್ತ್ರ.
ಈಗ ನಮ್ಮೆಲ್ಲರದ್ದು ಫೋಟೋ ಸೆಷನ್ ಆಗ್ತಾ ಉಂಟು ಮದುವಳ್ತಿಯೊಟ್ಟಿಗೆ. ಹಾ, ಇವ್ರು ಹೇಳ್ತಿದ್ದಾರೆ ಅವ್ರದ್ದು ಫೋಟೋ ತೆಗಿ ಅಂತ ಹೇಳಿ.
ಈಗ ಶಾಸ್ತ್ರ ಎಲ್ಲ ಆಯ್ತು, ಈಗ ಫೋಟೋ ಸೆಷನ್ ಆಗ್ತಾ ಉಂಟು.
ಅಲ್ಲ, ಅವಳು ಸಹ ಅಲ್ಲಿ ವಿಡಿಯೋ ಮಾಡುದು. ಇದು ನೋಡಿ ಗೈಸ್, ನನ್ನ ಹೆಂಡತಿ ಇಲ್ಲಿಂದ ವಿಡಿಯೋ ಮಾಡ್ತಿದ್ದಾಳೆ. ನಾನು
ಎರಡೆರಡು ಎರಡೆರಡು ಕಡೆ ಬ್ಯಾಕಪ್ ಬೇಕಲ್ಲ. ಆಯ್ತಾ, ಫೋಟೋ ಎಲ್ಲ ತೆಗ್ದಾಯ್ತಾ?
ಇಲ್ಲ, ಅಫಿಷಿಯಲ್ ಫೋಟೋಗ್ರಾಫರ್ ನಾನು.
ಒಫಿಷಿಯಲ್ ಫೋಟೋಗ್ರಾಫರ್ ಯಾವುದೇ ಫಂಕ್ಷನ್ ಹೋಗ್ಲಿ, ಫೋಟೋಗ್ರಾಫರ್ ಎಲ್ಲಿ ಕೇಳಿದ್ರೆ ಇವ್ರು ಹೋಗಿ ನಿಂತ್ಕೊಳ್ತಾರೆ ಫೋಟೋ ತೆಗಿಲಿಕ್ಕೆ.
ಆದ್ರೆ ಮೊಬೈಲ್ ಫೋಟೋಗ್ರಫಿ ಮಾತ್ರ.
ಹೌದು,
ಈಗ ಫೋಟೋ ಸೆಷನ್ ಆಗ್ತಾ ಉಂಟು ಗೈಸ್. ನನ್ನ ಅಕ್ಕಂದು ಕಂಪ್ಲೇಂಟ್ ಉಂಟು, ಅದು ನಂದು ಇದರಲ್ಲಿ ಕವರ್ ಉಂಟು, ಅದು ತೆಗಿಬೇಕು.
ಇದು ನಂದು ಫೋನ್, ಇದು ಯೂಟ್ಯೂಬ್ ಅಲ್ಲಿ. ಹಾಯ್, ನಮ್ದು ಯೂಟ್ಯೂಬ್ ಚಾನೆಲ್ ಹೆಸರು ಹೇಳಿಲ್ಲ ಅವರಿಗೆ.
ಕವರ್ ಹಾಕಿ ಎರಡು ವರ್ಷ ಆಯ್ತು. FujuKaju Stories ಅದು ತೆಗೆದಿದ್ದಾರೆ, ತೆಗೆದಿದ್ದಾರೆ.
ಅಲ್ಲ, ನಾನು ಅಷ್ಟು ಲೈಕ್ ಕೊಡ್ತಿರ್ತೇನೆ, ಅವ್ರು ಅಕ್ಷರ ಹಾಕ್ತಿದಾರಲ್ಲ. ಹೌದು, ಹಾಗಾದ್ರೆ ಗೊತ್ತುಂಟಲ್ಲ.
ಹಾ ರೈಟ್, ಎಸ್.
ಹೌದಾ, ಆಯ್ತಲ್ಲ, ನಮ್ದು ಒಂದು ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ ಇವತ್ತು, ಭಾರಿ ಖುಷಿ ಆಯ್ತು. ಮೇಡಮ್ ನಿಮ್ಮ ಹೆಸರೆಂತ?
ಕೀರ್ತನಾ ಪನಿ.
ಆ ಕೀರ್ತನ್ ಅವ್ರು ಸಿಕ್ಕಿದ್ದಾರೆ. Thank you so much ma'am ನೋಡಿ ನೋಡ್ತಿರುವುದಕ್ಕೆ.
ಹಾಗೆ ನಾವು ಡೈಲಿ ನೋಡ್ತಾ ಇರ್ತೇವೆ.
ಆದ್ರೆ ಇವರು ಆದ್ರೆ ಇವ್ರು ಹೇಳುದಿಲ್ಲ, ಫ್ಯಾಮಿಲಿಗೆ ಹೇಳುದಿಲ್ಲ.
thank you ಹೇಳಿಲ್ಲ ಪಾಪ.
Thank you. ಹೊಸಬ್ರಿ ಮಾತ್ರ. ಹೌದು, ಇನ್ನೊಂದು ದೊಡ್ಡಪ್ಪನ ಫ್ಯಾಮಿಲಿ ಅವರದ್ದು ಫೋಟೋ ಆಗ್ತಾ ಉಂಟು.
ಈಗ ಇಲ್ಲ ನೋಡು, ಈಗ
ನೀವಾಗಲಿ ಫ್ಯಾಮಿಲಿ ಫೋಟೋದಲ್ಲೇ ಇಲ್ಲ, ಅಗಲಿ ಅವರೆಲ್ಲ ಇದ್ದಾರೆ. ನೀವು ಫ್ಯಾಮಿಲಿ ತೆಗ್ದಾಕಿದ್ದಾರೆ, ಫ್ಯಾಮಿಲಿ ತೆಗ್ದಾಕಿದ್ದಾರೆ ನಿಮ್ಮಿಬ್ಬರನ್ನು.
ನಾನು ಫ್ಯಾಮಿಲಿ ಅವರಲ್ಲ, ನಾವು
ಇದು ಇದು
ನಮ್ಮ ಮಗಳಾಣಿಲ್ಲ.
ಎಲ್ಲ ಚಂದ ಆಯ್ತು, ಎಲ್ಲ ಆಯ್ತಾ?
ಇದು ಇದು ನಮ್ಮನೆದು ಚಿಣ್ಣರ ಚಿಲಿಪಿಲಿ. ಈಗ ಮಕ್ಕಳೆಲ್ಲ ಸೇರಿ ನಮ್ಗೆ ಕ್ವೆಶ್ಚನ್ ಕೇಳ್ತಾರಂತೆ, ನಮ್ಗೆ
ಅಲ್ಲಿ ಅಲ್ಲಿ
ಚಿಟ್ಟವಂಡಂ
ನಮ್ಗೆ ಆನ್ಸರ್ ಹೇಳ್ಬೇಕಂತೆ.
ಕ್ವಶನ್ ಗೂಗಲ್ ಗೂಗಲ್ ಮಾಡ, ಗೂಗಲ್ ಮಾಡು.
ಯಾರೀಗ ಫಸ್ಟ್ ಕ್ವೆಶ್ಚನ್ ಯಾರು ಕೇಳುದು? ಯಾರು ಕೇಳುದು ಫಸ್ಟ್ ಕ್ವೆಶ್ಚನ್? ಅಪ್ಪು, ನೀ ಕೇಳ್ತೀಯಾ? ಹಾ ಹೇಳು.
ಚಿಟ್ಟಪ್ಪ ದಂಡಂ.
ನೆಕ್ಸ್ಟ್ ನೆಕ್ಸ್ಟ್ ಕಶ್ಯಪಿ ಒಂದು ಕ್ವಶನ್ ಉಂಟಾ?
ಕಶ್ಯಪಿ. ನಾಚಿಗೆ ನಾಚಿಗೆ.
ಹಾ ಈಗ ಇವಳು, ಹಾ
ಹಾ ಈಗ ಮಾನ್ವಿ ಮಾನ್ವಿ
ನಾನಲ್ಲ ನಾನು.
ಹಾ ಇವಳು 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 ಇವಳು
ಪ್ಲೀಸ್. ಹಾ ಹಾ ಪ್ರಸಿದ್ಧ.
ಬಿಳಿ ಬಟ್ಟಲಿಗೆ ಕಪ್ಪು ದ್ರಾಕ್ಷಿ. ಕಣ್ಣು
ಬಿಳಿ ಬಟ್ಟೆ,
ಕಣ್ಣು ಕಣ್ಣು
ಕಣ್ಣು.
ಕಣ್ಣು ಕಣ್ಣು. ಅಪ್ಪು ಅಲ್ಲಿ ನೋಡಿ, ಇಲ್ಲಿ ನೋಡಿ ಕಿತಾಪತಿ.
ಹೋಗ್ತೇನೆ ಕಿಟ್ಟ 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 ಏ ಕ್ವಶನ್
ಏ ಬಾರ ಇಲ್ಲಿ. ಹಾ ಬಂದ, ಇಲ್ಲಿ ಕೂಚಿ ಆಯ್ತಾ?
ಊಟ.
ಕೇಳಿ, ನೀನು ಒಂದೇ ಒಂದು ಕ್ವಶನ್ ಕೇಳಿ.
ಊಟ ಮಾಡುವ ಈಗ, ಹೋಗುವ.
ಹಾ
ಮಗು ಈಗ ಹಸಿವು ಆಗ್ತಾ ಉಂಟು, ಊಟ ಕೇಳ್ತಾ ಉಂಟು, ನಾವೆಲ್ಲ ಹೋಗ್ಬೇಕೀಗ. ನೆಕ್ಸ್ಟ್ ನೆಕ್ಸ್ಟ್ ಮನಿ ಬಾ ಈಚೆ ಬಾ.
ಅಮಾನೆ ಕೇಳ್ತಾಳೆ ಈಗ.
ಹಾ ಹೇಳು ಹೇಳು ಬೇಗ.
ಹಾ
ತಾಸಿಗೂ ಬೆಟ್ಟಿಗೂ
ಒಂದು ಗೂಟೆ
ಊರದ ಪಿಲಿಕುಳು
ಅಲ್ಲಿ ಹೇಳು, ಅಲ್ಲಿ ಹೇಳು, ಗಟ್ಟಿ ಹೇಳು, ಗಟ್ಟಿ ಹೇಳು.
ಒಂದು ಗುಡ್ಡೆ ಎರಡು ಹೊಟ್ಟೆ.
ಮನೆ ಕುಲ ಪುಳ ಪುಳ ಓ ಒಂದು ಗುಡ್ಡೆ ಎರಡು ಹೊಟ್ಟೆ. ಒಂದು ಗುಡ್ಡೆ ಎರಡು ಹೊಟ್ಟೆ ಎಂತ?
ಒಂದು ಗುಡ್ಡೆ ಎರಡು ಹೊಟ್ಟೆ. ಮೂಗ.
ಹಾ, ಕರೆಕ್ಟ್.
ಅಲ್ಲ, ಒಂದ್
ಒಂದು ಗುಡ್ಡೆ, ಒಂದು ಗುಡ್ಡೆ ಎರಡು ಹೊಟ್ಟೆ. ಮೂಗು.
ಇನ್ನೊಂದು
ಆ ಇನ್ನೊಂದು ಇನ್ನೊಂದು ಅಂದಾಗ
ಹಾ
ಐ- ಆ, ಐದು ಬೆರಳು.
ಹಾ I I I ಐದು ಎಂತದೋ ಒಂದು ಅಂಗಳ.
ಅದು ಬೆಳಗ್ಗೆ answer ಹೇಳಿಬಿಟ್ಲ ಅವಳು. ಅವಳ ಆನ್ಸರ್ ಹೇಳಿಬಿಟ್ಲ.
ಆ, ಐದು ಮನೆ ಒಂದು ಅಂಗಳ.
ಹೇ ಗಾಯ್ಸ್, ಈಗ ಊಟದ ಸಮಯ. ಇಷ್ಟೊತ್ತವರೆಗೆ ಮರಳು ಆಯ್ತು. ಅಕ್ಕ ಕೇಳ್ತಾ ಇದ್ದಾರೆ, ಇನ್ನು ಇನ್ನು ನಮ್ಮನ್ನು ಪೊಲೀಸ್ ಸ್ಟೇಷನ್ಗೆ ಕಾಣೆಯಾಗಿದ್ದಾನೆ ಅಂತ ಹಾಕ್ಲಿಕ್ಕೆ ಒಂದೇ ಬಾಕಿ.
ಬರ್ತೇನೆ, ನೀವು ಹೋಗು.
ಬಟ್ ಈಗ ಫೈನಲಿ ಊಟದ ಸಮಯ, ಊಟ ಮಾಡೋಣ.
ಫೋಟೋ ತೆಗಿಬೇಡಿ, ಎಲ್ಲ ಎಲ್ಲ ಖಾಲಿ ಆಯ್ತು, ಖಾಲಿ ಆಯ್ತು.
ಖಾಲಿ ಆಯ್ತಲ್ಲ, ಫಸ್ಟಿಗೆ ಬರ್ಬೇಕಿತ್ತು.
ಎಲ್ಲ ಖಾಲಿ ಆಯ್ತು.
ಮಕ್ಕಳು ಬಿಡುದಿಲ್ಲಪ್ಪ ಒಟ್ಟಿಗೆ ಬರ್ಲಿಕ್ಕೆ, ಮಕ್ಕಳೊಟ್ಟಿಗೆ ಆಟ ಆಡ್ತಾ ಇರುದು ಅಲ್ಲನೇ.
Like, subscribe and share.
ಒಳ್ಳೆ ಮೀನ್ ಪರಿಮಳ ಬರ್ತಾ ಉಂಟು, ಹಾಗೆಲ್ಲ ಹೇಳ್ಬಾರ್ದು, ಯಾಕಂದ್ರೆ ಇವತ್ತು ಇಲ್ಲಿ ವೆಜ್, ಅಕ್ಕಪಕ್ಕದ ಮನೆಯವ್ರನ್ನ ಬ್ಲಾಕ್ ಮಾಡ್ಬೇಕು. ಈ ಪರಿಮಳ ಎಲ್ಲ ಇಲ್ಲಿ ಬರ್ಬಾರ್ದು. ಇಲ್ಲಿ ಮಾವ ಇಲ್ಲ, ಅದಕ್ಕೆ ನಾನು ಬಚಾವಾದೆ, ಇಲ್ಲಾಂದ್ರೆ ಸೀನ್ ಬೇರೆ ಇರ್ತಿತ್ತೀಗ.
ಊಟ ಟೈಮ್, ವೆಜ್ ಊಟ, ಪ್ಯೂರ್ ವೆಜ್ ಊಟ.
ಎಂತೆಲ್ಲ ಉಂಟು ಬನ್ನಿ ನೋಡುವ.
ಓ, ಇಲ್ಲಿ ಅಮ್ಮ ಸರೇನು
ಉಪ್ಪಿನಕಾಯಿ, ಬೀನ್ಸ್ ಪಲ್ಯ, ಎಂತ ಇದು ಯಾವ ಪಲ್ಯ, ಇದೆಂತ ಗಸಿ? ಕೆನೆ ಗಸಿ, ನಂಗೆ ಗೊತ್ತಿಲ್ಲ ಮಾರೆ.
ಫಸ್ಟ್ ತಿನ್ನಿ ನೀನು.
ತಿನ್ನುವ ಗೊತ್ತಾಗ್ತದೆ.
ಮೊಬೈಲ್ ಅಲ್ಲಿ ತಿನ್ನಿ ಆಯ್ತಾ, ಸಾಕು.
ಇದೀಗ ಎಂತ ಗೀ ರೈಸ್ ಅಣ್ಣ? ಪಲಾವ, ಪಲಾವ್ ಪಲಾವ್ ಭವಾನಿ ಕೇಟ್ರರ್ಸ್ ಇಂದ ಪಲಾವ್.
ಸೂಪರ್ ಇರ್ತದೆ ಆಯ್ತಾ, ಒಮ್ಮೆ ಟ್ರೈ ಮಾಡಿ.
ಅವಳು ತಿನ್ಲೇ ಇಲ್ಲ, ಅವಳು ಸುಮ್ನೆ ಬಿಲ್ಡಪ್ ಕೊಡ್ತಾ ಇದ್ದಾಳಲ್ಲಿ. ಒಂದ್ ಒಂಚೂರು ಹಾಕಿ, ಅದು ಖಾಲಿ. ಮೊಸರು, ಗೋಬಿ ಮಂಚೂರಿ.
ದೊಡ್ಡಮ್ಮ ಸಂಡಿಗೆ ಇಲ್ಲ. ಹೊರಗೆ ಹೋಗೋಣ.
ಹೊರಗೆ ಎಲ್ಲಿ ಹೋಗುದಾ ಈಗ? ಪ್ರಸಿದ್ಧ ನಂಗೊಂದು ಮಜ್ಜಿಗೆ ಇಡೆ, ಮಜ್ಜಿಗೆ ಇಡೊಂದು
ಹೋಗು ಹೋಗು, ಒಳಗೆ ಹೋಗು, ಒಳಗೆ ಹೋಗು.
ಮಜ್ಜಿಗೆ ಅಷ್ಟೇ. ಅಲ್ಲಿಯ ಆಯ್ತು, ನಮ್ಮ ಸ್ಪಾಟ್ ಇಲ್ಲಿ ಜಾ. ಇಲ್ಲಿ
ಅಲ್ಲಿಯ ರೋಡ ಇಲ್ಲಿ ಬರ, ಒಳಗೆ ಹೋಗು, ಒಳಗೆ ಕೂತ್ಕೊಳ್ಳ.
ಬನ್ನಿ ಗೈಸ್, ನೀವು ಅದ್ರಲ್ಲೇ ಊಟ ಮಾಡಿ, ಅದ್ರಲ್ಲೇ ತಿನ್ನಿ, ಅದ್ರಲ್ಲೇ ಮಾಡಿ.
ಅಕ್ಕ ಹೇಳಿದು, ಅಕ್ಕ ಅಲ್ಲಿ ಜಾಗ ಇಲ್ಲವ ಹೇಳಿ ಸುಮ್ಮನೆವಾ. ಇಲ್ಲಿ ನೋಡಿ ಗೈಸ್, ರೋಡಲ್ಲಿ ಬಾವ ಕರೆದು ಇಲ್ಲೇ ಬಂದು ಕೂತ್ಕೋ ಅಂತ ಹೇಳ್ತಾ ಇದ್ದಾರೆ ನಮ್ಮ ಬಾವ ಪ್ರವೀಣ್ ಬಾವ.
ಅವ್ರ ಅವ್ರನ್ನ ಫೋಕಸ್ ಮಾಡು, ಫೋಕಸ್ ಮಾಡು, ಹಾಗೆ ಓಡ್ತಾರೆ. ಫೋಕಸ್ ಮಾಡು, ಫೋಕಸ್ ಮಾಡು, ಫೋಕಸ್ ಮಾಡು.
ಅಲ್ಲ, ಇಲ್ಲೇ ಒಳಕ್ಕಿಂತ ಆಕ್ಚುಲಿ ಇಲ್ಲೇ ಒಳ್ಳೆ ಉಂಟು, ಸೆಕೆ ಇಲ್ಲ ಅಷ್ಟು, ಒಳಗೆ ಬೆಂದೋಗ್ತೇವೆ.
ಕೂತ್ಕೊಳ್ತೇವೆ, ನೀವೇನಾರು ಮಾತಾಡಿ.
ಅದ್ರಲ್ಲಿ ಊಟ ಮಾಡಿ ಆಯ್ತಾ, ಚಂದ ಇರ್ತದೆ.
ಪಾಪ ದೊಡ್ಡವರೆಲ್ಲ ಎದ್ದು ಈ ಸಣ್ಣ ಮಕ್ಕಳಿಗೆ ಸೀಟ್ ಕೊಡ್ತಾ ಇದ್ದಾರೆ.
ಜಾನುದು ಬ್ಯಾಟಿಂಗ್ ಮಾಡುದ್ರೊಳಗೆ ವಿಡಿಯೋ ಮಾಡ್ಲಿಲ್ಲ.
ಅದಕ್ಕೆ ಅಂದ್ರೆ ಹೇಗಿತ್ತು ಅಂತ ಕೇಳಿ.
ಹೇಗಿತ್ತು ಜಾನು ಊಟ?
ಸೂಪರ್ ಊಟ.
ಒಳ್ಳೆ ಊಟ ಕೊಟ್ಟಿದ್ದಾರೆ ಚಿಕ್ಕಪ್ಪಯ್ಯ.
ಹೌದು, ಚಿಕ್ಕಪ್ಪ ಅಯ್ಯ ಅಂತ ಹೇಳುದಿಲ್ಲ ಅಮ್ಮ, ಚಿಕ್ಕಪ್ಪ ಅಂತ ಹೇಳುದು.
ಚಿಕ್ಕಪ್ಪ ನಾನ್ ನನ್ನ ಕುಂದಾಪುರದ ಚಿಕ್ಕಪ್ಪಯ್ಯನವ್ರನ್ನೆಲ್ಲ ನೆನೆಸಿ ನಾನ್ ಚಿಕ್ಕಪ್ಪಯ್ಯ ಹೇಳಿದು, ಇವ್ರು ಚಿಕ್ಕಪ್ಪ ಹೇಳುದು.
ಒಳ್ಳೆ ಊಟ, ಸೂಪರ್. ಈಗ ಪ್ಲೇಟ್ ಖಾಲಿ.
ಆ ಇದೇ ಇದೇ ಬೇಕಾಗಿರೋದು ನಮ್ಗೆಲ್ಲ.
ಇನ್ನೀಗ ಪಾಯಸ ಅದಾದ್ಮೇಲೆ ಪಾಯಸ ಉಂಟಾ? ಹಾ, ಇದೀಗ ಪಾಯಸ, ಪಾಯಸ ಆದ್ಮೇಲೆ ಐಸ್ ಕ್ರೀಮ್.
ಪಾಯಸ, ಐಸ್ ಕ್ರೀಮ್ ಉಂಟು, ಐಸ್ ಕ್ರೀಮ್.
ನಮ್ಮ ಫಸ್ಟ್ ಇದು ಎಂತ ಫಂಕ್ಷನ್ ಊಟ,
ನಮ್ಮ ಫಸ್ಟ್ ಫಂಕ್ಷನ್ ಊಟ ಭಾರಿ ಖುಷಿ ಆಗ್ತುಂಟು, ಹೇಳಲಿಕ್ಕೆ ಆಗ್ತಿಲ್ಲ,
ಅಂದ್ರೆ ವೆಜ್ ಅಲ್ಲಿ ಎರಡು ವರ್ಷ
ತುಂಬಾ ದಿವಸ ಕೆರಡ
ಭಾರಿ ಖುಷಿ.
ನಂತರ.
ಕೆರಳದಲ್ಲೇ ಇದ್ರಲ್ಲ, ಎಂತ ಸಿಕ್ಲಿಲ್ಲ ಆಯ್ತು ಊರಿದ ಊಟ.
ಕರೆಕ್ಟ್ ಕರೆಕ್ಟ್, ಅವಳು ಕರೆಕ್ಟ್ ಹೇಳಿದಾಳೆ.
ಹಾ, ಕರೆಕ್ಟ್ ಹೇಳಿದ್ಲು ಪಾಯಿಂಟ್. ಸೊ ಭಾರಿ ಖುಷಿ ಆಗ್ತಾ ಉಂಟು ನಮ್ಗೆ. ಈಗ ಹೋಗಿ ವಾಪಸ್ ಹಾಕಿ ಬರ್ತೇನೆ, ನೋಡ್ತಾ ಇರಿ, ವೀಕ್ಷಿಸ್ತಾ ಇರಿ.
ಓಕೆ ಓಕೆ ಫ್ರೆಂಡ್ಸ್,
ಐಸ್ ಕ್ರೀಮ್ ಈಗ ಅಲ್ವಾ, ಫಸ್ಟ್ ಪಾಯಸವಾ?
ಅಮ್ಮನು ಐಸ್ ಕ್ರೀಮ್ ತಗೊಂಡು ನಂದು ಆಯ್ತಾನ ತಿನ್ ಊಟ ಎಲ್ಲ ಆಯ್ತಾ? ಅವನೀಗ second ice cream
ice cream ಬೇಕಾ? ಈಗ ನಂಗಲ್ಲ ಪುಟ್ಟ ಸಾಕು.
ಪುಟ್ಟ ಅಮ್ಮನಿಗ ಮತ್ತೆ ಕೂಡ ಅಲ್ಲಿ ಇಲ್ಲಿ ಕೋಲ್ಡ್ ಹೋಗ್ತದೆ, ಕೋಲ್ಡ್ ಹೋಗ್ತದೆ ಚಿನ್ನ ಇಲ್ಲಿ. ಈಗ ಅವರು ಐಸ್ ಕ್ರೀಮ್ ತಗೊಳ್ಳಿಕ್ಕೆ ಮತ್ತೆ ಪಾಯಸ ತಗೊಳ್ಳಿಕ್ಕೆ ಹೋದ್ರು. ನಂದಿನ್ನು ಬ್ಯಾಟಿಂಗ್ ಆಗ್ಲಿಲ್ಲ, ಬ್ಯಾಟಿಂಗ್ ಆದ್ಮೇಲೆ ಮತ್ತೆ ಸಿಗುವ. ಅದು ಅಮ್ಮನು ತಂದಿದ್ದು ನಿಮ್ಗಂತೆ.
ಹೌದು ಗೈಸ್, ಇಲ್ಲಿ ನೋಡಿ ಪಾಯಸ ತೋರಿಸಿ ಹೋಗಿಲ್ಲ ಉಂಟು.
ವೈಟ್,
ಊರಿದು ಪಾಯಸ, ಪಾಯಸ ಕಡಲೆಬೇಳೆ.
ಯಾವ್ದು ಯಾವ ಪಾಯಸ? ಕಡಲೆಬೇಳೆ ಪಾಯಸ ನನ್ನ ಫೇವ್ರೇಟ್. ಸೂಪರ್ ಉಂಟಾ? ನಂಗಂತೂ ಇಲ್ಲೇ ಬಾಯಲ್ಲಿ ನೀರು ಬರ್ತಾ ಉಂಟು.
ಆಫ್ಟರ್ ಟೂ ಇಯರ್ಸ್ ಗೈಸ್, ಕಡಲೆಬೇಳೆ ಪಾಯಸ. ಹೊಟ್ಟೆ ತುಂಬಾ ತಿಂದಿದ್ದೇವೆ, ಭಾರಿ ಖುಷಿ ಆಗ್ತದೆ ನೋಡಿ.
ಖುಷಿ ಆಯ್ತಲ್ಲ?
ಕೆನಡಾದಲ್ಲಿದ್ದವರೆಲ್ಲ ಈ ತರ ಎಲ್ಲ ಫಂಕ್ಷನ್ ಮಾಡಿ ಬರ್ತಾರೆ.
ಗಾಯ್ಸ್, ನೀವು ಹೇಳಿ ಕೆನಡಾದಲ್ಲಿ ಒಳ್ಳೆ ಆಗ್ತದೆ, ಇಲ್ಲಿ ಒಳ್ಳೆ ಆಗ್ತದೆ ಅಂತ.
ನಮ್ಗೆ ಇಲ್ಲಿ ಒಳ್ಳೆ ಆಗ್ತದೆ, ನಿಮ್ಗೆ ಇಲ್ಲಿ ಒಳ್ಳೆ ಆಗ್ತದೆ, ನೀವೇ ಹೇಳಿ.
ಹ್ಮ್
ನಾನು ಎಂಡ್ ಮಾಡ್ತಿದ್ದೇನೆ ವಿತ್ ಸಮ್ ಅಲ್ಲ ಊಟವನ್ನು ಊಟವನ್ನು ಎಂಡ್ ಮಾಡ್ತಿದ್ದು Ideal ice cream
ಎಂಡ್ ಮಾಡ್ತಿಲ್ಲ, ಎಂಡ್ ಮಾಡ್ತಿಲ್ಲ. ಹಾ, ಊರಿಗೆ ಊರಿಗೆ ಬಂದು ಐಡಿಯಲ್ ಐಸ್ ಕ್ರೀಮ್ ತಿನ್ನದಿದ್ರೆ ಹೇಗೆ?
from Mangalore's ice cream capital.
Yes, Ideal ice cream, our favourite Ideal ice cream.
Ideal ice cream ಅಷ್ಟೇ. ಹ್ಮ್ ಆಟ ಆಡೋದಲ್ಲಿ ಟೈಮ್ ಈಗ ಬೈತಾರೆ, ಬೇರೆ ಕೆಲ್ಸ ಅಂತೆ.
ಇವಳಿಗೆ ಒಬ್ಳು ಆಟಾಡ್ಬೇಕಂತೆ, ಆಟಾಡಿ ಆಟಾಡಿ ಸಾಕಾಗಿ ಹೋಗಿದೆ.
ಇಲ್ಲಿ ಇಲ್ಲಿ ಇವಳಿಗೆ ಇವಳಿಗೆ ಆಟ ಆಡ್ಬೇಕಂತ ಅವಳಿಗೆ.
ಅಂತ ಹ್ಮ್.
ಇದ್ರಲ್ಲಿ ಜಾನೆ ಯಾರು? ಅವರಿಗೆ ನೀವು ಜಾನೆ ಎಂತ?
ಅವರ
ಚಿಟ್ಟಪ್ಪ Tata bye bye. Tata bye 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 tata bye bye. Like, subscribe, share, support FujuKaju Stories.
ಅಲ್ಲಿ ಅವ್ರ ಹತ್ರ ಬಾಯ್ ಮಾಡ್ತೇವೆ.
ಬಾಯ್ ಮಾಡಿ ಬಾಯ್ ಮಾಡಿ ಬಾಯ್.
ಬಾಯ್ ಮಾಡಿ, ಬಾಯ್ ಮಾಡಿ.
ಇದಾಯ್ತು ನಮ್ಮ ಹಲ್ದಿ ವ್ಲಾಗ್.
ಎಸ್, ಲೈಕ್ ಮಾಡಿ, ಕಮೆಂಟ್ ಮಾಡಿ,
ನಿಮ್ಗೇನ್ ಮಾಡ್ಬೇಕು ಗೊತ್ತುಂಟಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಕಮೆಂಟ್ ಮಾಡ್ಲಿಕ್ಕೆ
Share ಮಾಡಿ, subscribe ಮಾಡಿ and support.
ಮರಿಬೇಡಿ.
ಮರಿಬೇಡಿ. ಬಾಯ್.